ನಾವ ಕೊಂಡಸ್ಕೊಪುರಿಂದ ಬಂದಿವ್ರಿ. ನಮ್ಮ ಊರಿಗೆ ಬಸ್ ಇಲ್ರಿ. ಬೇರೆ ಬಸ್ ಅವ್ರು ನಮ್ಮನ್ನ ಹಚ್ಚಿಸ್ಕೋತಿಲ್ರಿ. ಮತ್ತೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದ್ ನಿಂತ್ರು ನಮ್ಮ ಊರಿಗೆ ಕ್ರಾಸ್ಗೆ ಬಸ್ ಸ್ಟಾಪ್ ಮಾಡತ್ತಿಲ್ರಿ. ನಮಗ ಬಸ್ ಬೇಕ್ರಿ. ಸ್ಕೂಲ್ ಹುಡುಗರಿಗೆ, ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲರಿಗೂ ಪ್ರಾಬ್ಲಮ್ ಆಗತೈತ್ರಿ. ಮತ್ ಬಸ್ ಐತ್ರಿ, ಇದ್ರೂನು ಏನೂ ಉಪಯೋಗ ಇಲ್ರಿ. ಎಂಟುವರೆಗೆ ಒಂಥರ ಬರ್ತೈತ್ರಿ, ಮತ್ತೆ ರಾ- ಸಂಜೆ ಸಾಯಂಕಾಲ ನಾಲ್ಕುವರೆಗೆ ಬರ್ತೈತ್ರಿ. ಬಂದ್ರು ಉಪಯೋಗ ಇಲ್ರಿ. ಸ್ಕೂಲ್ ಮಕ್ಕಳಿಗೆಲ್ಲ ಸ್ಟಾರ್ಟ್ ಆಗೋದು ಹತ್ತು ಗಂಟೆಗೆ ಸ್ಟಾರ್ಟ್ ಆಕೈತ್ರಿ. ಇದು ಬಸ್ ಬರೋದು ಎಂಟು ಗಂಟೆಗೆ ಬರ್ತೈತ್ರಿ. ನಮಗೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗತೈತ್ರಿ. ನಮ್ಮ ಊರಾಗಿನ ಚೇರ್ಮನ್ ಆಗ್ಲಿ ಯಾರಾಗ್ಲಿ ನಮ್ಮ ಬಗ್ಗೆ ಕೇರ್ ತಗೋತಿಲ್ರಿ. ನಾವು ನೈಟ್ ಹೆಣ್ಮಕ್ಳ ಒಂದೂವರೆ ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕ್ರಿ ರೋಡಿಂತ್ರ. ನಮ್ಮ ನಮಗೆ ಗಂಟೆಗೆ ಒಂದೊಂದು ಬಸ್ ಬೇಕ್ರಿ. ಬಸ್ ಬರೋ ಮಟ ನಾವು ಸ್ಟ್ರೈಕ್ ಮಾಡಾರ್ನ ರೀ. ಭಾಳ ನಮಗ ಅಂದ್ರೆ ಹುಡುಗರಿಗೆಲ್ಲ ಭಾಳ ಪ್ರಾಬ್ಲಮ್ ಆಗತೈತ್ರಿ ಸರ್. ಎಕ್ಸಾಮ್ ಇದ್ರು ಎಕ್ಸಾಮ್ ಇದ್ರು ಅಲ್ಲಿ ಕ್ರಾಸ್ ಕಡೆ ನಿಂದಿರ್ಬೇಕಾಗ್ತೈತ್ರಿ ಹುಡುಗರ. ಅದಕ್ಕಾಗಿ ನಮಗ್ ಬಸ್ ಬೇಕ್ರಿ. ಒಂದ್ ಗಂಟೆಗೆ ಒಂದ್ ಬಸ್ ಬೇಕಾ ಬೇಕ್ರಿ. ಕಂಟಿನ್ಯೂ ಬಸ್ ಬೇಕಾ ಬೇಕ್ರಿ ನಮಗ.
ಒಂದ್ ತಾಸ್ ತಾಸ್
ಬ- ಬಡ್ದ್ ಬಡ್ದ ಕೆಳಗೆ ಇಳ್ಸತಾರ್ರಿ. ಮತ್ ಬಾಯಿಗೆ ಬಂದಂಗ ಬೈತಾರ್ರಿ ಹೆಣ್ಮಕ್ಳಿಗೆ ಇವ್ರ.
ಯಾರು?
ಕಂಡಕ್ಟರ್ ಬೇರೆ ಬಸ್ ಬಡಾಲಂಕಲಿಗೆ ಹಲ್ಗಿ ಮಾಡಿ ಕೆಕೆ ಕೊಪ್ಪ ಕೋಳಿಕೊಪ್ಪ ಈ ಬಸ್ ನಮ್ ಕ್ರಾಸಿಗೆ ಸ್ಟಾಪ್ ಅದಾವ್ರಿ ಬಸ್. ಆದ್ರೂನು ಸ್ಟಾಪ್ ಮಾಡಂಗಿಲ್ರಿ, ಹಚ್ಕೊಂಡ್ ಹೋಗಂಗಿಲ್ರಿ. ಬಸ್ ತಗತ್ತಿದ್ ಹುಡುಗರ್ನ ಬಡ ಬಡ್ ಕೆಳಗೆ ಇಳ್ಸತಾರ್ರಿ. ಮತ್ ಬಾಯಿಗೆ ಬಂದಾಗ ಹೆಣ್ಮಕ್ಳ ಅನ್ನಂದ ಬಾಯಿಗೆ ಬಂದಾಗ ಬೈಯತಾರ್ರಿ ಹೊಲ್ಸ್ ಹೊಲ್ಸ್ ಬೇಗಳ. ನಮಗ್ ಕಂಡಕ್ಟರ್ ಡ್ರೈವರ್ ಎಲ್ಲ ಬೈತಾರ್ರಿ ನಮಗ್.
ಯಾರು ಬೇಕಾರ್ರಿ?
ಕಂಡಕ್ಟರ್ ಅಂತೂ ಹಚ್ಕೊಂಗೇ ಇಲ್ರಿ ನಮಗ. ಒಟ್ಟ ಕೆ- ಬೈಯೋದು, ಕೆಳಗಿಳಿಸೋದು. ಅವ್ರ ಮನ್ಯಾಗ ಹೆಣ್ಮಕ್ಳು ಇರಂಗಿಲ್ರಿ. ಅವ್ರ ಮನ್ಯಾಗ ಹೆಣ್ಮಕ್ಳು ಕಾಲೇಜ್ ಸ್ಕೂಲ್ ಕೆಲ್ಸಕ್ಕೆ ಹೋಗ್ತಾರಲ್ಲ ರೀ. ಮತ್ ನಮ್ನು ಹಂಗ ಅಂತ ತಿಳ್ಕೊಂಡ್ ಹಚ್ಕೊಂಡ್ ಹೋಗ್ಬೇಕ್ರಲ್ಲ ಅವ್ರ. ಅವ್ರ ಮನ್ಸಿಗೆ ಬಂದಾಗ ಹಚ್ಕೋತಾರ್ರಿ, ಇಲ್ಲ ಅಂದ್ರೆ ಇಲ್ಲ. ಗಂಡು ಹುಡುಗರ್ನ ಬಡ್ ಬಡ್ ಕೆಳಗೆ ಇಳ್ಸತಾರ್ರಿ. ನಮ್ಮ ಊರಿಗೆ ಬಸ್ ಬೇಕಂದ್ರೆ ಬೇಕ್ರಿ. ಗಂಟೆಗೆ ಒಂದ್ ತಾಸ್ ಬಸ್ ಬೇಕ್ರಿ ನಮ್ಮ ಊರಿಗೆ.
ಈಗಿಲ್ಲ ಜಿಲ್ಲಾಧಿಕಾರಿಗೆ ಎದಕ್ ಬಂದಿದ್ರಿ?
ಒಂದ್ ತಾಸ್ ತಾಸ್
ನಾವಲ್ಲಿ ಏನೇ ನೀವು ಇಲ್ಲಿ ಏನ್ ಮಾಡೋದು, ನೀವು ಇದು ಮಾಡ್ತೀರಿ, ನಿಮ್ ಕ್ರಾಸ್ ನಿಮ್ ರೋಡ್ ಅಷ್ಟ. ನಮ್ ರೋಡ್ ನಮ್ಮ ಊರಾಗ ಬಸ್ ಹೋಗಂಗಿಲ್ರಿ ಯಾವ. ಮತ್ತೆ ಅಲ್ಲಿ ನಮ್ ರೋಡ್ ಬ್ಲಾಕ್ ಮಾಡಿ ಏನ್ ಮಾಡೋದು ನಾವ? ಎನ್ ಎಚ್ ಹೈವೇ ಬ್ಲಾಕ್ ಮಾಡಿದ್ರು ಅಲ್ಲಿಂದನ ಹೋಗ್ತಾರೆ ಬಸ್ ಎಲ್ಲ. ಅದಕ್ಕಾಗಿ ನಾವು ಅಲ್ಲೇ ಸ್ಟ್ರೈಕ್ ಮಾಡಿ ಅಲ್ಲೇ ಬ್ಲಾಕ್ ಮಾಡ್ಬಿಟ್ಟಿದ್ರು ನಾವು. ಬಂದ್ರೆ ಪೊಲೀಸರು ಏನಂದ್ರು, ನೀವು ಫಸ್ಟ್ ಡಿ ಸಿ ಆಫೀಸ್ಗೆ ಹೋಗ್ರಿ ಅಂತ ಅಂದ್ರು ನಮ್ಗೆ. ಅದಕ್ಕೆ ನಾವ್ ಇಲ್ಲಿ ಬಂದಿವ್ರಿ.
ಈಗ ಮುಂದೆ ಏನ್ ಮಾಡ್ಬೇಕಂತೀರಿ?
ನಮಗ್ ಬಸ್ ಬೇಕ್ರಿ. ಬಸ್ ಬರೋ ಮಟ ನಾವು ಸ್ಟ್ರೈಕ್ ಮಾಡವ್ರ.
ನಿಮ್ಮ ಹೆಸರು?
ನಾಳಿಂದ ಬಸ್ ಬೇಕು.
ನಾಳೆಂದ್ರ ನನ್ನ ಹೆಸರು ಅಕ್ಷತಾ ಅಂದ್ರಿ.
ನಾಳಿಂದ ಬಸ್ ಬೇಕ್ರಿ ನಾವು. ಬರ್ರಿಪ್ಪ, ಯಾರು ಹುಡುಗರು.
ನಾಳೆಯಿಂದ ನಮಗ್ ಬಸ್ ಬೇಕ್ರಿ.